ಸರ್, ಈಗ infosys sudha murthy ಬರುತ್ತೋ Narayana murthy ಅವರು ಕೂಡ ನಾವು ಈ ಸಮೀಕ್ಷೆಯಲ್ಲಿ ಭಾಗವಹಿಸೋದಿಲ್ಲ ಅನ್ನುವಂಥದ್ದನ್ನ ಹಿಂಬರ ಕೊಟ್ಟಿದ್ದಾರೆ. ಇದು ಇಂಪ್ಯಾಕ್ಟ್ ಆಗಲ್ಲ,
ಇಸಿ ಅವ್ರಿಗೆ ಸೇರಿದ್ದು, ಅವ್ರಿಗೆ ಇದು ಹಿಂದುಳಿದವ್ರ ಸಮೀಕ್ಷೆ ಅಲ್ರಿ, ನೀವು ಗೊತ್ತ ಅವ್ರು ಏನಾರ ಬರೀಲ್ಲಪ್ಪ, ನಿನಗೆ ಅರ್ಥ ಆಗ್ಬೇಕಲ್ಲ.
ನಾವು ಹಿಂದುಳಿದವ್ರು ಅಲ್ಲ ಅಂತ ಹೇಳಿದ್ದಾರೆ. ಅಲ್ಲ, ಅವ್ರು ಬರ್ದಿದ್ದಾರೆ ಸರ್, ಅವ್ರು ಬರ್ದಿರೋ ನನಗೆ ಅರ್ಥ ಆಗಿದೆ.
ಏನಂತ ಅರ್ಥ ಆಗಿದೆ?
ಅದು ಹಿಂದುಳಿದವ್ರಿಗೆಲ್ಲ, ಇದು ಓವರ್ ಆಲ್ ಎಲ್ಲ ಜನರ ಬಡತನ ಮತ್ತು
ಮತ್ತೆ ಅವ್ರಿಗೆ ಅರ್ಥ ಆಗದಿವ್ರು ನಾವೇನು ಮಾಡೋಕ್ಕಾಗುತ್ತೆ?
ಅಲ್ಲ, infosys ಅವ್ರಿಗೆ ಅರ್ಥ ಆಗ್ಲಿಲ್ವಲ್ಲ.
ಈಗ ಯಾರು infosys ಅಂತಂದರೆ ಅವ್ರು ಬೃಹಸ್ಪತಿನಾ? ಹಾಂ, ಸಿ ನಾವು 20 ಸಾರಿ ಹೇಳಿದ್ದೀವಿ, ಇದು ಹಿಂದುಳಿದವರ ಸಮೀಕ್ಷೆ ಅಲ್ಲ, ಗೊತ್ತಾಯ್ತಾ? ಇದು ಇಡೀ ಪಾಪ್ಯುಲೇಷನ್ ಸಮೀಕ್ಷೆ. ಹಾಗಾದರೆ ನಾವು ಶಕ್ತಿ ಯೋಜನೆ ಮಾಡಿದ್ದೀವಿ, ಮೇಲ್ಜಾತಿಯವರು ಹೋಗಲ್ವ, ಬಡವರು ಹೋಗಲ್ವಾ? ಹಾಂ, ಗೃಹಲಕ್ಷ್ಮಿ ಮಾಡಿದ್ದೀವಿ, ಮೇಲ್ಜಾತಿಯವರು ಹೋಗಲ್ವಾ? ಹಾಂ,
ಅಲ್ಲ, ನಿನ್ನೆ ನೀವೇ 45 ನಿಮಿಷ ಎಲ್ಲ ವಿವರ ಕೊಟ್ಟಿದ್ದೀರಿ.
ಸಿ ಇದು ತಪ್ಪು ತಿಳ್ಕೊಂಡಿದ್ದಾರೆ, ತಪ್ಪು ಮಾಹಿತಿ ಹೋಗಿದೆ ಅಂತ ಅನಿಸುತ್ತೆ. ನಾನು ಅದಕ್ಕೆ ಪದೇ ಪದೇ ಅಡ್ವರ್ಟೈಸ್ಮೆಂಟ್ ಮೂಲಕ, ನಾನು ಹೇಳೋದ್ರ ಮೂಲಕ, ಮತ್ತು ಬೇರೆ ಮಂತ್ರಿಗಳು ಹೇಳೋದ್ರ ಮೂಲಕ ಇವೆಲ್ಲ ಮಾಡಿದ್ದೀವಿ. ಆದರೂ ಕೂಡ ನನಗೆ ಗೊತ್ತಿಲ್ಲ, Narayana murthy ಅಂತೆಯವರು, sudha murthy ಅಂತೆಯವರು ಇದು ಹಿಂದುಳಿದವರ ಸಮೀಕ್ಷೆ ಅಂತ ಭಾವನೆ ಇದ್ದರೆ ಅದು ತಪ್ಪು.
ಇಲ್ಲ ಸರ್, ಈಗ ಕೇಂದ್ರ ಸರ್ಕಾರ ಮಾಡಿದಾಗಲೂ ಅದೇ ಉತ್ತರ ಕೊಟ್ಟರೆ ಒಪ್ಬೋದು.
ಈಗ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತದೆ, ಆಗೇನು ಉತ್ತರ ಹೇಳ್ತಾರೆ? ಆಗೇನು ಹೇಳ್ತಾರಪ್ಪ?
ಯಾವಾಗಲೂ ಸೇಮ್ ಉತ್ತರ ಕೊಟ್ಟರೆ ಒಪ್ಬೋದು.
ಅಲ್ಲ, ಇದು ಜಾಣ್ತನದ ಪ್ರತನ, ಅವ್ರ ಬುದ್ಧಿ ಇದ್ರೂ ಕೂಡ ಉದ್ದೇಶಪೂರ್ವಕವಾಗಿ ನೆಗ್ಲೆಕ್ಟ್ ಮಾಡ್ತಾರೆ
ಗೊತ್ತಿಲ್ಲ ನನಗೆ, ಅವ್ರಿಗೆ ತಪ್ಪು ಮಾಹಿತಿ ಇರ್ಬೋದು. ಇದು ಹಿಂದುಳಿದವರ, I am making it very very clear, ಇದು ಎಲ್ಲ ಜನರ, ಯಾವುದೇ ಜಾತಿಗೆ ಸೇರಿರಲಿ, ಯಾವುದೇ ಧರ್ಮಕ್ಕೆ ಸೇರಿರಲಿ, 7 ಕೋಟಿ ಜನಸಂಖ್ಯೆ ಇದೆ ಕರ್ನಾಟಕದಲ್ಲಿ. 7 ಕೋಟಿ ಜನರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ.
ಸರ್. ಈಗ ಕೆಲವೊಂದು IT ಕಂಪನಿಗಳು ಆಂಧ್ರದ ಪಾಲಾಗಿದೆ. ಹಾಗಾಗಿ ಆಂಧ್ರದ IT minister tweet ಮಾಡ್ತಾ ಇದ್ದಾರೆ, ನಮ್ಮ ಖಾರವನ್ನು ತಡ್ಕೊಳಕ್ ಆಗ್ತಾ ಇಲ್ಲ ಕರ್ನಾಟಕಕ್ಕೆ.
ಕೆಲವರಿಗೆ ಖಾರ.
ಈಗ ನೋಡಿ, ಇನ್ವೆಸ್ಟ್ ಮಾಡೋರು ಎಲ್ಲಿ ಬೇಕೋ ಅಲ್ಲಿ ಮಾಡ್ತಾರೆ. ಈಗ ಕರ್ನಾಟಕದಲ್ಲಿ ಇನ್ವೆಸ್ಟ್ ಮಾಡಿರೋರು ಹಾಗಾದರೆ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಅಂತ ಮಾಡಿಲ್ಲ, ಮಾಡಿದಾರ. ಅಲ್ಲೂ ಮಾಡ್ತಾರೆ, ಇಲ್ಲೂ ಮಾಡ್ತಾರೆ, ಎಲ್ಲ ರಾಜ್ಯಗಳಲ್ಲೂ ಕೂಡ ಮಾಡ್ತಾರೆ ಇನ್ವೆಸ್ಟ್ಮೆಂಟು. ಈಗ ಎಂಥದ್ದು ನಮ್ಮ ಐಫೋನ್ ತಯಾರು ಮಾಡೋದು ಕರ್ನಾಟಕದಲ್ಲಿ ಮಾಡಿದಾರಲ್ಲ, ಅಲ್ಲಿ ಮಾಡಿಲ್ಲ ಯಾಕೆ ಅಂತಂತಂದರೆ? ಹಾಂ, ಅವ್ರು ಎಲ್ಲಿ ಬೇಕೋ ಅಲ್ಲಿ ಮಾಡ್ತಾರೆ ಅವರು ಇನ್ವೆಸ್ಟ್ಮೆಂಟ್.
ಅಲ್ಲ, ಅವರು ಟ್ವಿಟರ್ನಲ್ಲಿ ಕರ್ನಾಟಕವನ್ನು ಬಹಳ ಕೀಳಾಗಿ ಪ್ರತಿಬಿಂಬಿಸೋ ಕೆಲಸ ಮಾಡ್ತಾ ಇದ್ದಾರೆ.
ಕೆಲವರಿಗೆ ಖಾರ ಆಗಿದೆ ಇದು.
ನಿಮಗೆ ಸಾಮರ್ಥ್ಯನೇ ಇಲ್ಲ, ಖಾರದ ಉರಿ ಜಾಸ್ತಿ ಆಗಿದೆ.
ಅದು ಅದೆಲ್ಲ ಮಾಧ್ಯಮದವ್ರ ಸೃಷ್ಟಿ ಅದು.
ಅಲ್ಲ ಅಲ್ಲ, ಅವ್ರು ಟ್ವೀಟ್ ಮಾಡಿದ್ದಾರೆ, ಅಫಿಷಿಯಲ್ ಟ್ವೀಟ್ ಮಾಡಿದ್ದಾರೆ.
ಅವರು ಯಾವ ಟ್ವಿಟರ್ ಅವರು ಬೇಕು ಅಂತ ಮಾಡ್ತಾ ಇದ್ದಾರೆ.
ನಾವಲ್ಲ.
ಅದಕ್ಕೆ ನೀವು ಉಪ್ಪು ಖಾರ ಹಾಕ್ತಾ ಇದ್ದೀರಿ.
ಅಲ್ಲ, ನಾವು ಉಪಕಾರ ಆಗ್ತಾ ಇರಲ್ಲ, ಅಲ್ಲ ಗೊತ್ತಾಯ್ತು.
ನೀವು ಅಂದರೆ ಮಾಧ್ಯಮದವರಯ್ಯ, ನೀನಂತಂದ್ರೆ ನೀನು ಯಾಕೆ ತಪ್ಪು?
ನಾನು ಅಂದ್ರೆ ಮಾಧ್ಯಮದವ್ರು ಉಪಕಾರ ಅಲ್ಲ, ಮಾಧ್ಯಮದವ್ರು ಅಂದ್ರೆ ನಾವೇ ಸರ್.
ಕುಂಬಳಕಾಯಿನ ಕಳ್ಳ ಅಂದರೆ ಎಲ್ಲಿ ಯಾಕೆ ಮುಟ್ಕೋತೀಯ ನೀನು?
ಹಂಗಾಗಿ
ಏಯ್, ಕುಂಬಳಕಾಯಿನ ಕಳ್ಳ ಅಂದರೆ
ಮಾಧ್ಯಮದವ್ರು ನಾವೇ ಉಪಕಾರ ಆಗ್ತಾ ಇಲ್ಲ. IT ಅವರು ಅವರೇ ಮಾಡಿರೋ ಟ್ವೀಟ್ ಅದು.
ನೋಡ್ರಿ, ಕೇಳಿ ಕೇಳಿಯಪ್ಪ, ಕರ್ನಾಟಕದಲ್ಲಿ ಭಾಳಷ್ಟು ಇನ್ವೆಸ್ಟ್ಮೆಂಟ್ ಬಂದಿದೆ. ಹಾಗಾದರೆ ಗ್ಲೋಬಲ್ ಇನ್ವೆಸ್ಟ್ಮೆಂಟ್ನಲ್ಲಿ ಕರ್ನಾಟಕ ನಂಬರ್ 1 ಹೆಂಗಾಗ್ತದೆ? ಗ್ಲೋಬಲ್ ಇನ್ವೆಸ್ಟ್ಮೆಂಟ್ನಲ್ಲಿ Karnataka stands number 1 in the country ಹೆಂಗಾಗ್ತದೆ?
Sir, ಈಗ ಬೆಂಗಳೂರಿಗೆ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಮಂಜುನಾಥ್ ಮತ್ತೆ ಕಾಂಗ್ರೆಸ್ ಸರ್ಕಾರದಲ್ಲೂ ಕಮಿಷನ್ ತಗೊಳ್ಳುವಂತ ಕೆಲಸ ಆಗ್ತದೆ ಅಂತ ಆರೋಪ ಮಾಡಿದ್ದಾರೆ ಸರ್, ಗುತ್ತಿಗೆದಾರರ ಸಂಘದ ಅಧ್ಯಕ್ಷ.
ಸುಮ್ಮನೆ ಹಂಗಂತ ಹೇಳಿ ಕೋರ್ಟ್ಗೋಲಿ, ಕೋರ್ಟ್ಗೋಲಿ
ಸರ್, ಇನ್ನೊಂದು ಸರ್, ಒಂದು ನಿಮಿಷ
ಸರ್ ನಿನ್ನೆ
ಅಲ್ಲ, ಪದೇ ಪದೇ ಈ ರೀತಿ ಆರೋಪಗಳನ್ನ
ಸರ್.
ಆದರೆ ಮಾಡಿಸ್ತಾ ಇದ್ದಾರೆ.
ಮಾಡಿಸ್ತಾ ಇದಾರ, ಮಾಡ್ತಾ ಇದಾರ?
ಸರ್, ಇನ್ನೊಂದು ಸರ್, ಈಗ GST.
ನಿನ್ನೆ ನಿಮ್ಮ ಮಗ ಹೇಳ್ತಾರೆ ನೀವೇ 5 ವರ್ಷ ಚೀಫ್ ಮಿನಿಸ್ಟರ್ ಅಂತ ನಿಮ್ಮ ಮಗನೂ ಕೂಡ ನಿನ್ನೆ ಹೇಳಿದ್ದಾರೆ.
ಯಾರು? ಅವನ್ನೇ ಕೇಳಿ, ಅವನ್ನೇ ನಾನು ಹೇಳಿಲ್ಲ, ಅವನಿಗೆ ಕೇಳಿ.
ಯತೀಂದ್ರ ಅವರು. ಅಲ್ಲಲ್ಲ, ನೀವೇ ಹೇಳಿದಿರಂತೆ ಅವ್ರಿಗೆ. ಅಲ್ಲ, ನೀವೇ ಹೇಳಿದಿರಂತೆ ಅವ್ರಿಗೆ.